ಹಾವೇರಿಯಲ್ಲಿ bjp ಸೋಲೋದು ಖಚಿತ. ಹೀಗಾಗಿ ಮಾಜಿ ಮುಖ್ಯಮಂತ್ರಿ basavaraj bommai ಅವರು ರಾಜ್ಯದಲ್ಲಿ congress ಸರ್ಕಾರ ಬಂದರೆ ಬರಗಾಲ ಬರುತ್ತೆ, ಚಿಪ್ಪು ಕೊಟ್ಟ ಸರ್ಕಾರ ಎಂದು ಹತಾಶರಾಗಿ ಮಾತನಾಡುತ್ತಿದ್ದಾರೆ ಎಂದು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ತಿರುಗೇಟು ಕೊಟ್ಟಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ congress ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, bjp ಪಕ್ಷ ಹದಿನೈದು ಲಕ್ಷ ಹಾಕುತ್ತೇವೆ ಎಂದು ಜನರಿಗೆ ಸುಳ್ಳು ಹೇಳಿದೆ. basavaraj bommai ಅವರು ಹೇಳುವ ಮಾತು ಗ್ರಂಥದಲ್ಲಿ ಬರೆದಂಗಲ್ಲ ಎಂದು ಕಾಲೆಳೆದರು. ಇನ್ನು ಮುಖ್ಯಮಂತ್ರಿ basavaraj bommai ಸರ್ಕಾರದ ಅವಧಿಯಲ್ಲಿ ನಲವತ್ತು ಪರ್ಸೆಂಟ್ ತಿಂದ ಸರ್ಕಾರ, ಆದರೆ ಇಷ್ಟೆಲ್ಲ ಭ್ರಷ್ಟರಾಗಿ ನಮ್ಮ ಮೇಲೆ ಮಾತನಾಡೋಕ್ಕೆ ಹಕ್ಕಿಲ್ಲ ಎಂದು ಕಿಡಿಕಾರಿದರು.
ಗ್ಯಾರಂಟಿ ದೇಶದಲ್ಲಿ ಅವ್ರ ಸರ್ಕಾರ ಬರೋದಿಲ್ಲ ಎಂಬುದು ಈಗಾಗಲೇ ಮಾಹಿತಿ ಬಂದಿದೆ. ಹಾಗಾಗಿ ಬೇರೆ ಬೇರೆ ನಾಯಕರೆಲ್ಲ ಮನಸ್ಸಿಗೆ ಬಂದಂಗೆ ಅಂದರೆ ಮಾತಾಡ್ತಾ ಇದ್ದಾರೆ. ರಾಜ್ಯದ ಜನರು ಕರ್ನಾಟಕದಲ್ಲಿ ಭಾಳ ಸಂಪೂರ್ಣವಾಗಿ ಬಿ ಜೆ ಪಿಯವರ ಹತ್ತು ವರ್ಷದ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡಿ ದಾರಿ ತಪ್ಪಿಸಿದ್ದಾರೆ ಅಂತ ಎಂಬುದು ನಿರ್ಧಾರ ಆಗಿದೆ. ಹಾಗಾಗಿ ಅದು ಬೊಮ್ಮಾಯಿನವರು ಇರ್ಬೋದು, ಮ ವಿಜಯ ವಿಜಯೇಂದ್ರ ಇರ್ಬೋದು, ಒಂದು ದಿವಸ ಒಂದು ಮಾತು, ಒಂದು ದಿವಸ ಒಂದು ಮಾತು ಮಾಡ್ತಾ ಇದ್ದಾರೆ.
ಅಲ್ಲ ಸರ್, bommai ಅವರು
ನಾನು ಹೇಳಿ ಸ್ವಲ್ಪ ಕೇಳಿ, ಬೊಮ್ಮಾಯಿನವ್ರು ಮಾತಾಡಿದ್ರೆ ಅದೇನು ಗ್ರಂಥ ಬರ್ದಂಗೆಲ್ಲ. ಬೋಸರಾಜು ಮಾತಾಡ್ಬೋದು, ಬೊಮ್ಮಾಯಿನವರು ಮಾತಾಡ್ಬೋದು. ಅವರು ಪರಿಶೀಲನೆ ಇದ್ದಾರೆ ಸೋಲ್ತೀವಿ ಅಂತೇಳಿ. ಹಾವೇರಿಯಲ್ಲಿ ಬೊಮ್ಮಾಯಿನವರು ಸೋಲ್ತಾ ಇದ್ದಾರೆ. ಆ ಪರಿಶೀಲನದಲ್ಲಿ congress ನ್ನು ಕ್ರಿಟಿಸೈಸ್ ಮಾಡ್ತಾರೆ. ಜನರು congress ಪರವಾಗಿದ್ದಾರೆ. ಯಾಕಿದ್ದಾರೆ ಅಂತಂದರೆ, ಈ ದೇಶದಲ್ಲಿ ಯಾವುದೇ ಸರ್ಕಾರ modi ಹಿಡಿದು ಯಾರೂ ಇವತ್ತಿನ ತನಕ ಎಲೆಕ್ಷನ್ ಮುಂದೆ ಏನು ಆಶ್ವಾಸನೆ ಕೊಡ್ತೀವಿ, ಆ ಆಶ್ವಾಸನ ನೆರವೇರಿಸಿರ್ತಕ್ಕಂಥವ್ರು, ಜಾರಿಗೊಳಿಸ್ತಕ್ಕಂಥವ್ರು siddaramaiah ನವರು congress ಸರ್ಕಾರ. ಹಾಗಾಗಿ ಪ್ರತಿಯೊಬ್ಬರಿಗೂ ಅದರ ಮೇಲೆ ಭಾಳ ನಂಬಿಕೆ, ವಿಶ್ವಾಸ ಬಂದಿದೆ. ಅದೇ ದಿಶೆಯಲ್ಲಿ ನಮ್ಮದು ಈಗ ಕೇಂದ್ರ ಸರ್ಕಾರ ನಮ್ಮದು ಬಂದರೆ ನಾವು ಇವತ್ತು ಮಹಾಲಕ್ಷ್ಮಿ ಅಂತೇಳಿ ಪ್ರತಿ ತಿಂಗಳು ಎರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಪ್ಲಸ್ ಎರಡು ಸಾವಿರ ಹತ್ತು ಸಾವಿರ ಚಿಲ್ಲರೆ ಕೊಡ್ತೀವಿ ಎಂಬುದೊಂದು, ಸಾಲ ಮನ್ನಾ ಮಾಡ್ತೀವಿ ಅಂತೇಳಿ ಜನರು ಮಾತಾಡ್ತಾ ಇದ್ದಾರೆ ಎಲ್ಲ ಕಡೆ. ಮನಮೋಹನ್ ಸಿಂಗ್ ಅವರು, ಸೋನಿಯಾ ಗಾಂಧಿ ಅವರು ಇದ್ದಾಗ ಎಪ್ಪತ್ತೆರಡು ಸಾವಿರ ಕೋಟಿ congress ಕೇಂದ್ರ ಸರ್ಕಾರ ಸಾಲ ಮನ್ನಾ ಮಾಡಿದೆ ದೇಶ ಜನರಿಗೆ. ಅದಾದ ನಂತರ ಈ ಹತ್ತು ವರ್ಷದಲ್ಲಿ ಇವರು ಒಂದೇ ಒಂದು ರೂಪಾಯಿ modi ರೈತರ ಪರವಾಗಿ ಮಾಡಿಲ್ಲ. ಆ ಅಂಬಾನಿ, ಅದಾನಿ ಅಂಥವ್ರಿಗೆಲ್ಲರಿಗೂ ಹದಿನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಇದು. ಹಾಗಾಗಿ ಬಿ ಜೆ ಪಿಯವರಿಂದ ರೈತರಿಗಾಗಲಿ, ಮಹಿಳೆಯರಿಗಾಗಲಿ, ಬಡವರಿಗಾಗಲಿ, ಯುವಕರಿಗಾಗಲಿ ಇರುವಂಥ ವಿಶ್ವಾಸ, ನಂಬಿಕೆ ಹೋಗಿಬಿಟ್ಟದೆ. ಇವತ್ತು congressನವ್ರ ಮಧ್ಯೆ ಕೇಂದ್ರ ಸರ್ಕಾರಕ್ಕೆ ಬಂದರೆ ನಾವು ಸಾಲ ಮನ್ನಾ ಮಾಡ್ತೀವಿ ಅಂತ ನಾವು ಘೋಷಣೆ ಮಾಡಿದ್ವಿ. congress ಸರ್ಕಾರದ ಮೇಲೆ, congress ಪ್ರಣಾಳಿಕೆ ಮೇಲೆ, congress ನಾಯಕರ ಮೇಲೆ ವಿಶ್ವಾಸ ಬಂದಿದೆ. ಆ ದಿಶೆಯಲ್ಲಿ ಈಗ ಬಿ ಜೆ ಪಿಯವರು ಬೊಮ್ಮಾಯಿನವ್ರನ್ನೂ ಸೇರಿಸಿ, ವಿಜಯೇಂದ್ರನೂ ಸೇರಿಸಿ ಎಲ್ಲರೂ ಪರಿಶಾನ ಆಗ್ಯಾರ. ಕುಮಾರಸ್ವಾಮಿ ಅವರು ಪರಿಶಾನ ನಿಮ್ಗೆ ಬೇರೆನೇ ಗೊತ್ತದೆ, ಅವರು ಪರಿಶಾನ ಆಗ್ಯಾರ. ಮೊನ್ನೆವರೆಗೂ ಪ್ರಜ್ವಲ್ ನನ್ನ ಮಗ, ನೀವು ಮತ ಹಾಕ್ರಿ, ನಮ್ಮ ಮಗ ಆರಿಸ್ತಾರೆ ಅಂತೇಳಿ ಮಾಡಿದ್ರು. ಈಗ ನಮಗೆ ರೇವಣ್ಣಗೂ ನಮಗೆ ಸಂಬಂಧ ಇಲ್ಲ, ನಮ್ಮ ಕುಟುಂಬ ಅಲ್ಲ ಅಂತ ಹೇಳ್ತಾರೆ. ಈ ರೀತಿಯಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಬಾಯಿಗೆ ಬಂದಂಗೆ ಮನಸ್ಸಿಗೆ ಬಂದಂಗೆ ಮಾತಾಡ್ತಾಯಿದ್ರೆ ರಾಜ್ಯದ ಜನರು ಇವ್ರು ಯಾರ್ಯಾರು ಏನಿದ್ದಾರೆ, ಯಾಕೆ ಮಾತಾಡ್ತಾರೆ ಅಂತಂದು ಎಲ್ಲರಿಗೂ ಗೊತ್ತಾಗಿದೆ.
ಸರ್, ಇದೊಂದು ಏನಂದ್ರೆ ಸರ್, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರೋದ್ರಿಂದ ಸುನಿಲ್ ಕುಮಾರ್ ಅವರು ಸರ್, ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಮತ್ತೊಮ್ಮೆ ಆಗ್ಬೇಕಂತೇಳಿ ಬಯಸ್ತಾ ಇದ್ದಾರೆ ಪಾಕಿಸ್ತಾನದವರು ಕೂಡ ಅಂತ ಹೇಳ್ತಾರೆ.
ನೋಡಿ, ಈಗ ಹಂಗೆ ಬಯಸೇ ಜನರ ಮೋಸ ಮಾಡಿ ಹೇಳಿ ಕೇಳಿ ಪ್ರತಿಯೊಬ್ಬರಿಗೂ ಹತ್ತು ಹದಿನೈದು ಲಕ್ಷ ರೂಪಾಯಿ ತಂದು ಹಾಕ್ತೀವಿ ಅಂತೇಳಿ ಹತ್ತು ವರ್ಷದಿಂದ ಹೇಳ್ತಕ್ಕಂಥವ್ರು ಹತ್ತು ರೂಪಾಯಿ ಕೊಟ್ಟಿಲ್ಲ ಇವತ್ತು ನನಗೆ ಜನರು ಗೊತ್ತು ಮಾಡಿದ್ರೆ. ಯುವಕರಿಗೆ ಪ್ರತಿ ವರ್ಷ ಎರಡು ಕೋಟಿ ಜ ನೌಕರಿ ಕೊಡ್ತಾಯಿದ್ರು, ಒಂದು ನೌಕರಿ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಮೂವತ್ತು ಲಕ್ಷ ವೇಕೆನ್ಸಿಯನ್ನು ಇವತ್ತು ನನಗೆ ತುಂಬಿಲ್ಲ. ರೈತರಿಗೆ ದುಪ್ಪಟ್ಟು ಆದಾಯ ಮಾಡ್ತಾಯಿದ್ರು, ಅದರ ಬದಲು ಪೆಟ್ರೋಲು ಡೀಸೆಲು ಎಲ್ಲ ವಸ್ತುಗಳ ದರ ಏರಿಸಿ ಅದನ್ನು ಅವ್ರ ರೈತರಿಗೆಲ್ಲ ಸಂಕಷ್ಟದಲ್ಲಿದ್ದಾರೆ. ಮಹಿಳೆಯರಿಗೆ ಯಾವುದೇ ಫೆಸಿಲಿಟೀಸ್ ಕೊಟ್ಟಿಲ್ಲ, ಹೇಳಿರುವಂಥದ್ದು ಒಂದೂ ಮಾಡಿಲ್ಲ. ಇದರ ಬದಲಾಗಿ ಈ ದೇಶದಲ್ಲಿರ್ತಕ್ಕಂಥ ಏನೇನು ದೊಡ್ಡ ದೊಡ್ಡ ಕಾರ್ಖಾನೆಗಳಿರ್ತಕ್ಕಂಥವ್ರಿಗೆ ಅನುಕೂಲ ಮಾಡ್ತಾಯಿದ್ದಾರೆ. ಅದ್ರ ಜೊತೆಯಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗೋಗ್ಯಾರ. ರಾಜ್ಯ ಸರ್ಕಾರ ಬೊಮ್ಮಾಯಿನವ್ರ ನೇತೃತ್ವದ ಸರ್ಕಾರ ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ರಾಜ್ಯದಲ್ಲಿ ಭ್ರಷ್ಟರಾಗಿ ಇವತ್ತು ನಮ್ಮಲ್ಲಿ ನಮ್ಮ ಮೇಲೆ ಮಾತಾಡಲಿಕ್ಕೆ ಅವ್ರಿಗೆ ಹಕ್ಕೂ ಇಲ್ಲ, ಜನರು ಯಾರೂ ನಂಬೋದಿಲ್ಲ. ಕೇಂದ್ರದಲ್ಲಿ ಮೋದಿಯವರು ಸಹಿತ ಚುನಾವಣೆಗಳು ಬಾಂಡುಗಳ ಮುಖಾಂತರ ನಾಲ್ಕು ಲಕ್ಷ ಕೋಟಿ ಕಾಂಟ್ರಾಕ್ಟ್ಗಳಿಂದ, ಫ್ಯಾಕ್ಟ್ರೀಸ್ ಓನರ್ಸ್ಲಿಂದ, ಇ ಡಿ ಕೇಸ್ನಲ್ಲಿರ್ತಕ್ಕಂಥವ್ರು, ಸಿ ಬಿ I ಕೇಸ್ನಲ್ಲಿರ್ತಕ್ಕಂಥವ್ರು, ಇನ್ಕಮ್ ಟ್ಯಾಕ್ಸ್ನ ಕೇಸ್ನಲ್ಲಿರ್ತಕ್ಕಂಥವ್ರ ಹತ್ರ ಬಾಂಡ್ಗಳು ಖರೀದಿಸಿ ಮಾಡಿ ಎನ್ಕ್ಯಾಶ್ ಮಾಡ್ಕೊಂಡು ನಾಲ್ಕು ಲಕ್ಷ ಕೋಟಿ ಬಿ ಜೆ ಪಿ ತಗೊಂಡು ದೇಶದಲ್ಲೆಲ್ಲ ವಿಶ್ವದಲ್ಲೇ ಮೋದಿಯವರ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗೋಗ್ಯದ.